ಚಾಮರಾಜನಗರ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹಮ್ಮಿಕೊಂಡಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಕೊಳ್ಳೇಗಾಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಗರಾಜು ನಿನ್ನೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಮುಖ್ಯಸ್ಥರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಪಾದಾರವಿಂದ ಇವತ್ತು
ಬಳಿಕ ನಾಗರಾಜು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸರ್ವರಿಗೂ ಸಮಾನ ಮೀಸಲಾತಿ ನೀಡಿದ್ದು, ಆಡಳಿತ ಕಾಲದಲ್ಲಿ ಕೃಷಿ, ಕೈಗಾರಿಕೆ, ತಂತ್ರಜ್ಞಾನ ಸೇರಿದಂತೆ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸಿದ್ದಾರೆ.
ತಾಯಿ ಭುವನೇಶ್ವರಿ ಆಶೀರ್ವಾದ ಎಲ್ಲರಿಗೂ ಕೂಡ ಇರಬೇಕು. ಫಸ್ಟು ಕನ್ನಡ ಸಾಹಿತ್ಯ ಪರಿಷತ್ತನ್ನ ನಾವು ಆ ಒಂದು ಭುವನೇಶ್ವರಿಯ ಒಂದು ಪಾದಾರವಿಂದಗಳಿಗೆ ಕೊಡಮಟ್ಟು ಅಂತ ನಾವು ಎಲ್ಲ ಕಡೆನೂ ಹೇಳಬೇಕು.
ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಜನಪದ ಕ್ಷೇತ್ರಗಳಲ್ಲಿ ಅಪಾರ ಕೊಡುಗೆ ನೀಡಿದ್ದಾರೆ ಎಂದರು.
ಅದನ್ನ ಸ್ಥಾಪನೆ ಮಾಡಿದವರು ನಮ್ಮ ಚಾಮರಾ ಇದರಲ್ಲಿ ಬೆಂಗಳೂರಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಪ್ರಥಮವಾಗಿ ಅದು ಸ್ಥಾಪನೆಯಾಗಿ ಇವತ್ತಿಗೆ ಸುಮಾರು ನೂರಾರು ವರ್ಷಗಳು ಕಳೆದರೂ ಕೂಡ ಇನ್ನೂ ಅದು ಬೇರೆ ಸಂಘಟನೆಗಳು ಎರಡು ದಿನ ಬಂದು ಹೊರಟೋಗ್ತವೆ. ಆದರೆ ಇದು ಅದ್ಭುತವಾದಂಥ ಒಂದು ಸಂಘಟನೆಯಾಗಿ ಜಗತ್ ವಿಖ್ಯಾತವಾಗಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಬೆಳೀತಾ ಇದೆ.